ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಇವತ್ತು ಬಂದ್ಬಿಟ್ಟು ಗಜೇಂದ್ರಗಡ bus ಸ್ಟ್ಯಾಂಡಲ್ಲಿ ಇದ್ದೀವಿ ನೋಡಿ. ಈ ಥರ ಇದೆ bus ಸ್ಟ್ಯಾಂಡು. ಬನ್ನಿ, ಇಲ್ಲಿ ಯಾವುದೋ ಒಂದು ಗಾಡಿ ಇದೆ, ನೋಡೋಣ. ಗಜೇಂದ್ರಗಡ ಯರಗೇರಿ ರೂರಲ್ ಗಾಡಿ ಇವು ಎಲ್ಲ. ಗಜೇಂದ್ರಗಡ ಕೊಪ್ಪಳ ವಾಯ್ ಬಂದ್ಬಿಟ್ಟು ಯಲಬುರ್ಗಾ, ಕೊನೂರು, ಕೊಪ್ಪಳ, ಯಲಬುರ್ಗಾ ಡಿಪೋ ಆಪ್ರೇಟ್ ಮಾಡ್ತಾರೋ ಗಾಡಿ ನೋಡಿ. ಈ ಥರ ಇದೆ ಗಾಡಿ. bus ಸ್ಟ್ಯಾಂಡ್ ನೋಡಿ, ಲಿಂಗ್ಸೂರ್ ಸೈಡ್ ನೋಡಿ, ಲಿಂಗ್ಸೂರ್ ಆಯಿತು. ಕುಷ್ಟಗಿ ಸೈಡ್ ನೋಡಿ, ಜನ ಯಾವ ಥರ ಇದ್ದಾರೆ. ಇಲ್ಲೆಲ್ಲ ಫುಲ್ಲು ರಶ್ ಇದೆ ನೋಡಿ ಈ ಟೈಮಲ್ಲಿ. ನೋಡಿ, ಹುಬ್ಬಳ್ಳಿ ಟು ಲಿಂಗಸ್ಗೂರು ಬಂದ್ಬಿಟ್ಟು ಗದಗ, ನರೇಗಲ್ಲು, ಗಜೇಂದ್ರಗಡ, ಕುಷ್ಟಗಿ, ದಾವಣಗೆರೆ, ಮುದಗಲ್ಲು, ಲಿಂಗಸ್ಗೂರು. ಲಿಂಗಸೂರು ಡಿಪೋ ಆಪ್ರೇಟ್ ಮಾಡ್ತಾರೋ ಗಾಡಿ. ಬನ್ನಿ, ಇಲ್ಲೊಂದು KSRTC ಗಾಡಿ ಇದೆ. ಹಳೆ bus ಸ್ಟ್ಯಾಂಡು. ಟೈಮ್ ಟೇಬಲ್ ಎಲ್ಲಿದೆ ನೋಡೋಣ. ನೋಡಿ, ಗಜೇಂದ್ರಗಡ ಇಳಕಲ್ ವಾಯ್ ಬಂದ್ಬಿಟ್ಟು ಹನುಮಸಾಗರ, ಗಜೇಂದ್ರಗಡ ಡಿಪೋ ಆಪ್ರೇಟ್ ಮಾಡ್ತಿರೋದು. ಇದು ಬಂದ್ಬಿಟ್ಟು ನೋಡಿ, ಗಜೇಂದ್ರಗಡ ಬಾದಾಮಿ. ಬ್ಲ್ಯಾಕ್ ಬೋರ್ಡ್ ಅಂದರೆ ಎಕ್ಸ್ಪ್ರೆಸ್ ಅಲ್ಲ ಗಾಡಿಗಳು. ರೋಣ ಡಿಪೋ ಆಪ್ರೇಟ್ ಮಾಡ್ತಿರೋದು ಗಜೇಂದ್ರಗಡ ಬಾದಾಮಿ. ಇದು ಬಂದ್ಬಿಟ್ಟು ಗಜೇಂದ್ರಗಡ ಗುಡದೂರು, ಗಜೇಂದ್ರಗಡ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ. ಬೋರ್ಡ್ ಇಲ್ಲ ಈ ಗಾಡೀಲಿ. ಗಜೇಂದ್ರಗಡ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ನೋಡಿ, ಅಲ್ಲಿ ಕಾಣಿಸ್ತಿದೆ ಆ ಗಾಡಿ. ಅದು ಬಂದ್ಬಿಟ್ಟು ಗಜೇಂದ್ರಗಡ ಮಂಗಳೂರು. ಹಾಗೆ ಬಂದ್ಬಿಟ್ಟು ನರೇಗಲ್ಲು, ಗದಗ, ಲಕ್ಷ್ಮೇಶ್ವರ ಆ ರೂಟಲ್ಲಿ ಹೋಗ್ತಾನೆ, ಹುಬ್ಳಿ ರೂಟಲ್ಲಿ ಹೋಗ್ತಾನೆ ಗಾಡಿ ಇದು. ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ ಇದು. ನೋಡಿ, ಮಂಗಳೂರವರು ಗ್ಲಾಸ್ ಹಾಕಕ್ಕೆ ದುಡ್ಡಿಲ್ವಾ ಏನು? ಎಲ್ಲ ಗಾಡಿಗೆ ಈ ಥರನೇ ಮಾಡಿರ್ತಾರೆ. ಎಲ್ಲ ಗ್ಲಾಸ್ ಹೊಡೆದಿರ್ತಾವಲ್ಲ, ಇದೇ ಥರನೇ ಮಾಡ್ತಿರ್ತಾರೆ ನೋಡಿ. ಇದು ಹೊಡೆದು ಬಿಟ್ಟಿದ್ದಾರೆ. ಕೆಲವು ಮಂಗಳೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. bus ಸ್ಟ್ಯಾಂಡ್ ಈ ಥರ ಇದೆ. ಅಲ್ಲಿ ಹೋಗ್ತಾ ಇದೆ ಗಾಡಿ ಒಂದು. bus ಸ್ಟ್ಯಾಂಡ್ ಈ ಥರ ಇದೆ ನೋಡಿ. ಹಳೆ bus ಸ್ಟ್ಯಾಂಡು, ಆದರೂ ನೀಟ್ನೆಸ್ ಇದೆ. ಕಾಣಿಸ್ತಿದೆ ಅನ್ಕೊಂತೀನಿ ಅಲ್ಲಿ. ರಿಮೂವ್ ಆಗಿದೆ ಅಂದರೆ ಅಕ್ಷರಗಳು ಎಲ್ಲ ಒಂಥರ ಬರ್ನ್ ಆಗಿದ್ದಾವೆ. ಹಳೆ bus ಸ್ಟ್ಯಾಂಡು.
ಈ ಥರ ಇದೆ bus ಸ್ಟ್ಯಾಂಡು. ಅಂಕಣ ನೋಡೋಣ ಬನ್ನಿ ಇಲ್ಲಿಂದ. ಒಂದನೇ ಅಂಕಣ ಬಂದ್ಬಿಟ್ಟು ಕುಷ್ಟಗಿ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು, ಹೈದರಾಬಾದ್, ಲಿಂಗಸೂರು, ಹಟ್ಟಿ, ಕಲಬುರಗಿ, ಯಾದಗಿರಿ, ಬೆಂಗಳೂರು ಗಾಡಿ. ನಾಲ್ಕನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಇಳಕಲ್ಲು, ಬಿಜಾಪುರ, ಅಫ್ಜಲ್ಪುರ, ಸೊಲ್ಲಾಪುರ, ಸಿಂದಗಿ, ಬೀದರ್, ಮುದ್ದೇಬಿಹಾಳ, ಗುಡ್ಡಾಪುರ. ಐದನೇ, ಆರನೇ, ನಾಲ್ಕನೇ, ಮೂರನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಮೂರನೇ ಪ್ಲಾಟ್ಫಾರ್ಮ್ ಇದು ಆನೆ ಕೆಲಸದಲ್ಲಿ ಬಾದಾಮಿ, ಬಾಗಲಕೋಟೆ, ಅಮೀನಗಡ, ಗುಡದೂರು. ನೋಡಿ, ಇಲ್ಲಿ ಒಂದು ಹಳೆ ಗಾಡಿ ಬಂದಿದೆ ನೋಡಿ, BS1 ಗಾಡಿ ನೋಡಿ. ಈ ಲಿವರಿ ನೋಡಿ ಯಾವ ಥರ ಇದೆ, bus ನೋಡಿ ಯಾವ ಥರ ಇದೆ, ಹಳೆ bus. ಇನ್ನೊಂದು ಭಾಳ ದಿವಸನೂ ಇರಲ್ಲ ಗಾಡಿ ಇದು ನೋಡೋಕ್ಕೆ. ನೀವೆಲ್ಲ ಯಾರ್ಯಾರು ಪ್ರಯಾಣಿಸಿದ್ರಿ ಈ ಗಾಡಿಯಲ್ಲಿ ಸ್ವಲ್ಪ ಕಮೆಂಟ್ ಮಾಡಿ ನೋಡಿ. ಇದು ಬಂದ್ಬಿಟ್ಟು ಗಜೇಂದ್ರಗಡ ಡಿಪಲ್ಲಿ ಇದೆ ಗಾಡಿ. K 23 F 606 ಗಾಡಿ ನಂಬರ್ ಬಂದ್ಬಿಟ್ಟು. ಆದರೂ bus ಸ್ಟ್ಯಾಂಡು ಹಳೆ bus ಸ್ಟ್ಯಾಂಡ್ ಆದರೂ ರೂಟ್ಗಳಿದ್ದಾವೆ. ಒಂದು BC road ಬಂದಿದೆ ಅಲ್ಲಿ ಗಾಡಿ, ಮತ್ತು ಒಂದು ಮಂಗಳೂರು ಗಾಡಿ ಇದೆ. ಇದು ಬಂದ್ಬಿಟ್ಟು ಲಿಂಗಸೂರು, ಹುಬ್ಬಳ್ಳಿ ಲಿಂಗಸೂರು ಅಂದ್ಬಿಟ್ಟು ಗಾಡಿ ನೋಡಿ. ಆ ಗಾಡಿ ನೋಡಿ ಆ ಥರ ಯಾವ ಥರ ಇದೆ. ಇದು ಲಿಂಗಸೂರು ರೂಟ್ ಅದು. ಇಲ್ಲಿಂದ ಇಲ್ಲಿಗೆ ಓಡಿಸ್ತಾನೆ ನೋಡಿ. ಅಲ್ಲಿ ಬಂತು ಒಂದು ಹುನಗುಂದ BC road, Deranal ಕಟ್ಟೆ ಅಂದ್ಬಿಟ್ಟು ಗಾಡಿ ಇದು. ಹುನಗುಂದ BC road. ಬಂದ್ಬಿಟ್ಟು ಇಳಕಲ್ಲು, ಗಜೇಂದ್ರಗಡ, ಗದಗ್, ಲಕ್ಷ್ಮೇಶ್ವರ, ಶಿರಸಿ, ಉಡುಪಿ, ಮಂಗಳೂರು, KS hospital, Deranal ಕಟ್ಟೆ ಬಿಟ್ಟು ಗಾಡಿ ಇದೆ ನೋಡಿ ಇಲ್ಲಿ. ಈ ಥರ ಇದೆ bus ಸ್ಟ್ಯಾಂಡು. ನೋಡಿ, ಅದೊಂದು ಹೋಗ್ತಾ ಇದೆ ಗಾಡಿಯಲ್ಲಿ. ಅದು ಬಂದ್ಬಿಟ್ಟು ಗಜೇಂದ್ರಗಡ ಬಾದಾಮಿ ಆ ಗಾಡಿ ಬರ್ತಾ ಇದೆ ಅಲ್ವಾ.